ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ತಾಲೂಕು ಆಡಳಿತ ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಶ್ರೀ ಮಹಾಯೋಗಿ ವೇಮನ್ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದ ಬಿ ಪಿ ಹರೀಶ್ ರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರಾದ ಜಿ ಸಂತೋಷ್ ಕುಮಾರ್, ಹರಿಹರ ನಗರ ಪೊಲೀಸ್ ಠಾಣೆ ಪಿಐ ಆರಿಫ್ ದೇಸಾಯಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿ ದುರ್ಗಪ್ಪ, ಆರೋಗ್ಯಾಧಿಕಾರಿ ಅಬ್ದುಲ್ ಖಾದರ್, ಸಮಾಜದ ಅಧ್ಯಕ್ಷರು ಮಂಜುನಾಥ್ ನಿಂಗರೆಡ್ಡಿ ಬಿ, ಉಪಾಧ್ಯಕ್ಷರಾದ ಹನುಮಂತ ರೆಡ್ಡಿ, ವಿಷ್ಣು ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಗೋವಿಂದ ರೆಡ್ಡಿ, ಖಜಾಂಚಿ ಎ ಶಿವಪ್ಪ ರೆಡ್ಡಿ, ಸಮಾಜ ನಿರ್ದೇಶಕರು, ಮುಖಂಡರು, ವಿವಿಧ ಸಮುದಾಯದ ಮುಖಂಡರು, ತಾಲೂಕು ಮಟ್ಟದ ಅಧಿಕಾರಿಗಳು, ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಆದರೂ ಕೂಡ ಇನ್ನು ಸ್ಪಷ್ಟವಾಗಿರ್ತಕ್ಕಂಥ ಕಲ್ಪನೆ ಇರೋದಿಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಇಂಥವರ ದಿನಾಂಕದ ಬಗ್ಗೆ ನಮಗೆ ಗೊತ್ತಾಗಿರೋದಿಲ್ಲ. ನಾವೇ ಇತ್ತೀಚಿನ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದೆ ಜನಿಸಿರ್ತಕ್ಕಂಥವ್ರ ದಿನಾಂಕನೇ ಸರಿಯಾಗಿ ನೆನಪಿರೋದಿಲ್ಲ, ನಮಗೆ ಡಾಕ್ಯುಮೆಂಟ್ಸ್ ಇರಲಿಲ್ಲ ಅನ್ನೋದು. ಅಂಥವ್ರು ಮಹಾನ್ ಸರ್ವಜ್ಞ ಸಂಘ ಪರಿಚಯ ಆಗಿರುವ ದಿನಾಂಕ ಬಗ್ಗೆ ಸ್ಪಷ್ಟ ಕಲ್ಪನೆ ಇಲ್ಲ. ಬಟ್ ಆರ್ನೂರ ಹದಿನಾಲ್ಕನೆಯ ದಿನಾಚರಣೆ ಅಂತೇಳಿ ಆ, ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಅದು ಕಂಡುಬರುತ್ತೆ. ಮೊದಲು ಈ ಯೋಗಿ ವೇಮನರ ವಿಚಾರಗಳು ಯಾವ ರೀತಿ ಬಂತು ಹೊರಗಡೆ, ಇವ್ರನ್ನ ಎಲ್ಲಿಂದ, ಇವ್ರೇನಾದ್ರೂ ಡಾಕ್ಯುಮೆಂಟ್ಸ್ ಇಟ್ಟಿದ್ರ, ಬರ್ದಿದ್ರ, ಯಾವುಗಳನ್ನು ಬರೆದವರಲ್ಲ ಇವರು, ಹೇಳ್ಕೊಂತ ಹೋಗಿರ್ತಕ್ಕಂಥವ್ರು ಅಷ್ಟೇ. ಈ ಸರ್ವಜ್ಞನಾಗಿರ್ಲಿ, ತಿರುವಳ್ಳರಾಗಿರ್ಲಿ, ಈ ಎಲ್ಲ ಅನೇಕರನ್ನ ಸರ್ವ ಜಾತಿಗಳಲ್ಲಿಯೂ ಕೂಡ ತಪ್ಪುಗಳನ್ನು ಕಂಡುಹಿಡಿದು ಸಮಾಜದ ತಿದ್ದುಪಡಿಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಇಂತಹ ವೇಮನನ ವಚನಗಳು ಯಾವ ರೀತಿಯಾಗಿವೆ, ಇವನು ಯಾವ ರೀತಿಯಾಗಿ ರಚನೆ ಮಾಡಿದ್ದಾನೆ, ಹೆಚ್ಚು ಆ, ವಚನಗಳನ್ನ ಕನ್ನಡ ಭಾಷೆಯಲ್ಲೂ ಕೂಡ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಎಸ್ ಆರ್ ಪಾಟೀಲ್ ಅವರು ಸುಮಾರು ನಾಲ್ಕು ಸಾವಿರ ವಚನ.